ಪಾಕ್ ಅಧಿಕಾರಿಗಳ ಅತಿರೇಕದ ವರ್ತನೆ ಕೂಡ ಇದರಲ್ಲಿ ಕಾಣಿಸ್ತಾ ಇದೆ. ಭಾರತೀಯರ ತಲೆ ತೆಗೆಯುವಂತ ರೀತಿ ಸನ್ನೆಯನ್ನ ಮಾಡಲಾಗಿದೆ. ಲಂಡನ್ನಲ್ಲಿ ಭಾರತೀಯರಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇತ್ತು. Pahalgam ಘಟನೆಯನ್ನ ಖಂಡಿಸಿ ಉದ್ದಟನವನ್ನ ತೋರಿಸಿರುವಂತದ್ದು ಪಾಕ್ ಅಧಿಕಾರಿ. ಈ ವೇಳೆ ಹೊರಗೆ ಬಂದಂತ ಪಾಕ್ ಅಧಿಕಾರಿ ಭಾರತೀಯರ ತಲೆ ತೆಗೆಯುವಂತ ರೀತಿ ಸನ್ನೆಯನ್ನ ಮಾಡಿದ್ದಾನೆ. ಮುಟ್ ನೋಡ್ಲಿ ಅವನು, ಮತ್ತೆ ಅವನ ಜೀವನದಲ್ಲಿ ನೆನೆಸ್ಕೊಬೇಕು ಯಾಕೆ ಅವ್ರ ತಂಟೆಗೆ ಹೋದೆ ಅಂತ. ಅಂತ ಪಾಠವನ್ನ ಕಲಿಸ್ತಾರೆ ಭಾರತೀಯರು. ಲಂಡನ್ನಲ್ಲಿ ಭಾರತೀಯರಿಂದ ಪ್ರೊಟೆಸ್ಟ್ ಮಾಡಲಾಗ್ತಾ ಇತ್ತು. ಈ ವೇಳೆ ಹೊರಗೆ ಬಂದಂತ ಪಾಕ್ ಅಧಿಕಾರಿ ಭಾರತೀಯರ ತಲೆ ತೆಗೆಯುವಂತ ರೀತಿ ಸನ್ನೆಯನ್ನ ಮಾಡಿದ್ದಾನೆ. ಕರ್ನಲ್ ತೈಮೂರ್ ರಾಹುತ್ ಉದ್ದಟತನ ಇದು. ಕರ್ನಲ್ ತೈಮೂರ್ ರಾಹುತ್ನ ಉದ್ದಟತನ ವರ್ತನೆ, ತಲೆ ತೆಗೆಯುವಂತ ಸನ್ನೆಯನ್ನ ಮಾಡಿದ್ದಾನೆ. ಈಗ ಭಾರತ ಈ ಹಿಂದೆ ಇತ್ತಲ್ಲ ಅಂತ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಾ ಇಲ್ಲ. ಎಲ್ಲಾ ದೇಶಗಳಲ್ಲೂ ಕೂಡ ಅತ್ಯುತ್ತಮವಾದಂತಹ ಸಂಬಂಧವನ್ನ ಹೊಂದಿದೆ. ಯಾರಿಗೆ ಎಲ್ಲಿ ಯಾವ ರೀತಿಯಾಗಿ ಪಾಠವನ್ನ ಕಲಿಸಬೇಕು ಅನ್ನುವಂಥ ಚೆನ್ನಾಗಿ ಗೊತ್ತಿದೆ. ರಾಜತಾಂತ್ರಿಕವಾಗಿ ತುಂಬಾ ಪ್ರಬಲವಾಗಿರುವಂಥದ್ದು ಭಾರತ. ಮೋದಿ ಪ್ರಧಾನಿ ಆದ ಬಳಿಕ ಅಂತೂ ಇನ್ನಷ್ಟು ಸ್ಟ್ರಾಂಗ್ ಆಗಿದೆ. ಬೇರೆ ದೇಶಗಳಿಗೆ ಸುಮ್ ಸುಮ್ಮನೆ ಸುತ್ತಕ್ಕೆ ಹೋಗ್ತಾ ಇರಲಿಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ರಾಜತಾಂತ್ರಿಕವಾಗಿ ಮತ್ತಷ್ಟು ಗಟ್ಟಿಯಾಗಿ ಪ್ರಬಲವಾಗಿ ನಿಂತ್ಕೊಂಡಿರುವಂಥದ್ದು. ಬಿಕಾರಿ ಪಾಕಿಸ್ತಾನಕ್ಕೆ ಯಾರ ಸಪೋರ್ಟು ಕೂಡ ಇಲ್ಲ ಅಂತ ಪರಿಸ್ಥಿತಿ ಬಂದು ನಿಂತಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನ್ಯೂಸ್ ಎಡಿಟರ್ ಆಗಿರುವಂತ ಡಾಕ್ಟರ್ ರಮೇಶ್ ಕುಮಾರ್ ಜೋಲ್ದಾಳ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಮೇಶ್, ನೋಡ್ತಾ ಇದೀವಿ ಸಾಕಷ್ಟು ಪಾಠವನ್ನ ಕಲಿಸುವಂತ ಕೆಲಸ ರಾಜತಾಂತ್ರಿಕವಾಗಿ ಭಾರತ ಈಗ ಆಲ್ರೆಡಿ ಮಾಡ್ತಾ ಇದೆ. ಪಾಕಿಸ್ತಾನ ಬಾಯ್ ಬಡ್ಕೊಬೇಕು ತನ್ನ ನೆಲದಲ್ಲೇ ನಿಂತ್ಕೊಂಡು ಅಂತ ಒಂದು ಭೀಕರ ಪರಿಸ್ಥಿತಿಯನ್ನ ಭಾರತ ತಂದಿಡ್ತಾ ಇರುವಂತದ್ದು. ಇಂತಹ ಸಂದರ್ಭದಲ್ಲೂ ಕೂಡ ಲಂಡನ್ನಲ್ಲಿ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿಯ ಉದ್ದಟತನವನ್ನ ತೋರಿದ್ದಾನೆ ಅಲ್ಲಿನ ಅಧಿಕಾರಿ ಅಂತ.
ಪೃಥ್ವಿ, ಏನೋ ಪಾಕಿಸ್ತಾನದವ್ರು ನೋಡ್ತಿದ್ರೆ ಒಂದು ರೀತಿ ಹುಚ್ಚರ ಸಂತೆ ಥರ ಕಾಣಿಸ್ತಾ ಇದೆ. ಈ ಪಾಕಿಸ್ತಾನದಲ್ಲಿ ನಾವು ನಿನ್ನೆ ನೋಡ್ತಾ ಇದ್ವಿ, ಏನೋ ಹಳೆನೋ ಅಥವಾ ಹೊಸದೊಂದು ವಿಡಿಯೋ ವೈರಲ್ ಆಗ್ತಿದೆ ಸ ಉಗ್ರ ಸೈದ ಆಫೀಸ್ದು. ಏನೋ ನಿಮ್ಮ ರಕ್ತ ಹರಿಸ್ತೀವಿ, ನೀವು ಸಿಂಧೂ ನದಿ ನೀರು ಕುಡ್ದೆ ಹೋದರೆ ಆ ನದಿಲಿ ನಿಮ್ಮ ರಕ್ತ ಹರಿಸ್ತೀವಿ ಅಂತ ಅವನೊಂದು ಒಂಥರ ಹುಚ್ಚು ರೀತಿ ಸ್ಟೇಟ್ಮೆಂಟ್ ಒಂದು ವೈರಲ್ ಆಗ್ತಿರ್ತಕ್ಕಂಥದ್ದು. ಮತ್ತು ಅಲ್ಲಿನ ಏನೋ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಅಧ್ಯಕ್ಷ ಏನಿದ್ದಾನೆ ಬಿಲಾವಲ್ ಭುಟ್ಟೋ, ಆತ ಹೇಳ್ತಿದ್ದ, ಅವನು ಕೂಡ ಅದೇನೆ, ಏನು ಉಗ್ರರು ಏನು ಹೇಳ್ತಾರೆ ಅದೇ ಸ್ಟೇಟ್ಮೆಂಟ್ ಅವನು ಕೂಡ, ಏನೋ ನಿಮ್ಮ ಸಿಂಧೂ ನದಿಯ ನೀರನ್ನು ಕುಡ್ದಾ ಇದ್ರೆ ನಾವು ಸುಮ್ಮನೆ ಬಿಡ್ತೀವ ನಿಮ್ಮನ್ನು, ನಿಮ್ಮ ರಕ್ತನ ನದಿಲಿ ಹರಿಸ್ತೀವಿ ಅಂತಾನೆ. ಇನ್ನೊಂದು ಕಡೆ ಪಾಕಿಸ್ತಾನದ ಉಗ್ರರು ನೋಡಿದ್ವಿ, ಒಂದು ಪ್ರಮುಖ ಪಕ್ಷದ ಅಧ್ಯಕ್ಷ ನೋಡಿದ್ವಿ, ಇನ್ನು ಜನಗಳು ಜನಗಳು ನೋಡಿದ್ರು ಕೂಡ ಅದೇ ಅದೇ ಇದು ಏನಂದರೆ ಪಾಕಿಸ್ತಾನದ ರಾಯಭಾರಿ ಕಚೇರಿ ಏನಿದೆ ಬ್ರಿಟನ್ನಲ್ಲಿ, ಸೊ ಅಲ್ಲಿ ಒಂದು ಪ್ರೊಟೆಸ್ಟ್ ಆಗ್ತಿತ್ತು. ಹಿಂದೂಗಳು ಕೂಗ್ತಾ ಕೂಗ್ತಾ ಏನೋ ಪಾಕಿಸ್ತಾನದ ಉಗ್ರರನ್ನ ಹೊಡೆದಾಕ್ಬೇಕು, ಪಾಕಿಸ್ತಾನದ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸ್ಬೇಕು, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಒಂದಿಷ್ಟು ಹಿಂದೂಗಳು ಅಲ್ಲಿ ಪಾಕ್ ರಾಯಭಾರಿ ಕಚೇರಿ ಏನಿತ್ತು ಬ್ರಿಟನ್ನಲ್ಲಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ರು. ಆ ಟೈಮಲ್ಲಿ ಆ ಪಾಕಿಸ್ತಾನದ ಏನು ರಾಯಭಾರಿ ಕಚೇರಿಯಲ್ಲಿ ಇರ್ತಕ್ಕಂಥ ಕರ್ನಲ್ ತೈಮೂರ್ ಅನ್ನೋ ವ್ಯಕ್ತಿ ಹೊರಗಡೆ ಬರ್ತಾನೆ, ಒಬ್ಬ ಅಧಿಕಾರಿ, ಪಾಕಿಸ್ತಾನದ ರಾಯಭಾರಿ ಅಧಿಕಾರಿ. ಆತ ಹೊರಗಡೆ ಬಂದು ನಮ್ಮ ಏನು ವರ್ಧಮಾನ ಅಭಿನಂದನ್ ಏನಿದ್ರು ಅಭಿನಂದನ್ ವರ್ಧಮಾನ್ ಅವ್ರ ಫೋಟೋ ತೊಗೊಂಬರ್ತಾನೆ. ಏನೋ ಪುಲ್ವಾಮಾ ದಾಳಿ ಆದಾಗ ಅಭಿನಂದನ್ ಏನೋ ಫೈಟರ್ ಜೆಟ್ಟಲ್ಲಿ ಹೋಗಿ ಪಾಕಿಸ್ತಾನದ ಮೇಲೆ ದಾಳಿ ಆದಾಗ ಅಲ್ಲಿ ಸಿಕ್ಕಾಕೊಂಡಿದ್ರು. ಸೊ ಆಮೇಲೆ ಮಾತುಕತೆ ನಡೆದ ಅಭಿನಂದನ್ ಅವ್ರನ್ನ ವಾಪಸ್ ಕರೆತರಲಾಯ್ತು. ಅಂದರೆ ಅಭಿನಂದನ್ ಯಾವ ರೀತಿ ನಾವು ಸ್ಟ್ರಕ್ ಮಾಡಿ ಇಟ್ಕೊಂಡಿದ್ವಿ ಅಥವಾ ಒಂದು ಸಿಂಬಲ್ ತೋರಿಸ್ತೇನೆ, ನಾವು ದೃಶ್ಯದಲ್ಲಿ ನೀವು ನೋಡಿರ್ಬೋದು. ಅಂದರೆ ನಿಮ್ಮ ಕುತ್ತಿಗೆಯನ್ನು ಕತ್ತರಿಸ್ತೀವಿ ಅಂತಕ್ಕಂಥ ಒಂದು ಹುಚ್ಚು ಸನ್ನೆ ಅದು. ಈ ರೀತಿ ಒಂದು ಏನು ಪ ಅತಿರೇಕ ಪ್ರಚೋದನೆ, ಅತಿರೇಕವಾಗಿ ಪ್ರಚೋದನೆ ಮಾಡ್ತಕ್ಕಂಥದ್ದು. ಅದು ಒಬ್ಬ ಅಂಬಾಸಿಡರ್ ಅಂಬಾಸಿಡರ್ ಆಫೀಸಲ್ಲಿ ಇರ್ತಕ್ಕಂಥ ಒಬ್ಬ ಅಧಿಕಾರಿಯಾಗಿ ಈ ರೀತಿ ಉದ್ದಟತನ ತೋರೋದು ನಿಜಕ್ಕೂ ಅವರಿಗೆ ಶೋಭೆ ತರಲ್ಲ. ಮತ್ತು ಇದಕ್ಕೆ ತಕ್ಕ ಶಾಸ್ತಿ ಆದೇ ಆಗುತ್ತೆ. ಒಬ್ಬ ಎಲ್ಲೋ ಸಾಮಾನ್ಯ ಗಲ್ಲಿ ಗಲ್ಲಿಗಳಲ್ಲಿ ಜನ ಪ್ರೊಟೆಸ್ಟ್ ಮಾಡೋದು ಬೇರೆ ಆಯಿತಾ, ಉದ್ರಿಕ್ತ ಜನರು ಗುಂಪು ಘರ್ಷಣೆಯಲ್ಲಿ ಗುಂಪು ಗುಂಪು ಕೂಡ್ಕೊಂಡು ಈ ರೀತಿ ಕೂಗೋದು ಬೇರೆ. ಆದರೆ ಒಬ್ಬ ಉನ್ನತ ಸ್ಥಾನ ಇರ್ತಕ್ಕಂಥ ಅದು ವಿದೇಶಾಂಗ ಅಧಿಕಾರಿ ಈ ರೀತಿ ಹೊರಗಡೆ ಬಂದ್ಬಿಟ್ಟು ಈ ರೀತಿ ಏನೋ ಒಂದು ಸಿಂಬಲ್ ಏನು ತೋರಿಸ್ತಾ ಇದೆ, ನಿಮಗೆ ಕುತ್ತಿಗೆ ಕತ್ತರಿಸ್ತೀವಿ ಅನ್ನೋದು, ಅದು ಅಭಿನಂದನ್ ಫೋಟೋ ಇಟ್ಕೊಂಡು ಅಂದರೆ ಪ್ರಚೋದನೆ, ನಾವು ಏನು ಎಲ್ಲದಕ್ಕೂ ರೆಡಿ ಇದ್ದೀವಿ, ಒಂಥರ ಮೊಂಡತನ, ಹುಚ್ಚುತನ, ಹುಂಬುತನ. ಸೊ ಇದಕ್ಕೆಲ್ಲ ಭಾರತ ತುಂಬ ಹೆಚ್ಚಿನ ದಿನ ಏನೋ ಕಾಯೋ ಥರ ಕಾಣಲ್ಲ ಪೃಥ್ವಿ. ಯಾಕೆಂದರೆ ಆಲ್ರೆಡಿ ಆಪರೇಷನ್ ಆಕ್ರಮಣ ಶುರುವಾಗಿದೆ. ಸೊ ಮೂರೂ ಸೇನೆಗಳು ಎಲ್ಲ ಆಲ್ರೆಡಿ ಏನೋ ಪ್ರಾಕ್ಟೀಸ್ನ ಏನೋ ಮಿಲಿಟ್ರಿ ಪ್ರಾಕ್ಟೀಸ್ನ ತುಂಬ ಜೋರಾಗಿ ಮಾಡ್ತಾ ಇದ್ದಾವೆ. ಯಾವ ಟೈಮಲ್ಲಿ ಏನಾಗುತ್ತೆ ಗೊತ್ತಾಗಲ್ಲ. ಹಾಗಾಗಿ ಪಾಕಿಸ್ತಾನದ ಹುಚ್ಚುತನ ಮಾತ್ರ ಕಂಟಿನ್ಯೂ ಆಗ್ತಾನೆ ಇದೆ ಪೃಥ್ವಿ.
ಓಕೆ, ಧನ್ಯವಾದ ಡಾಕ್ಟರ್ ರಮೇಶ್ ಕುಮಾರ್ ಜೋಳ್ದಾಳ್ ನಿಮ್ಮೆಲ್ಲ ಮಾಹಿತಿಗಾಗಿ.